ಇವತ್ತು 3 ಅಂಕದ ಪ್ರಶ್ನೋತ್ತರಗಳನ್ನು ನೋಡೋಣ. 3 ಅಂಕದ ಮೊದಲನೇ ಪ್ರಶ್ನೆಗೆ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಹೋಗೋಣ. ಈಗ ಮೊದಲಿಗೆ ಪಿ ಆಫ್ ಎಕ್ಸ್ ಕೊಟ್ಟಿದ್ದಾರೆ, x into x minus
minus 4 equal to 0 ಇದೆ. ಆಲ್ಫಾ ಈಕ್ವಲ್ ಟು 0 ಬರ್ತದೆ. ಎಕ್ಸ್ ಮೈನಸ್ 4 ಈಕ್ವಲ್ ಟು 0 ಅಂದರೆ x is equal to minus ಇದ್ದಿದ್ದು ಪ್ಲಸ್ 4 ಆಯಿತು. ಇದನ್ನು ಒಂದನ್ನು ಆಲ್ಫಾ ತೊಗೋಬೇಕು, ಒಂದನ್ನು ಬೀಟಾ ತೊಗೋಬೇಕು. ಮತ್ತು ಇದನ್ನು ಗುಣಿಸಿ x into x x square, x into 4 4 x equal to 0. ಆದರ್ಶ ರೂಪದಲ್ಲಿ x square plus b x plus c equal to 0. ಇಲ್ಲಿ ಎ ಅಂತ ಹೇಳಿದ್ರೆ ಇಲ್ಲಿ ಏನು ನಂಬರ್ 1, ಬಿ ಅಂತ ಹೇಳಿದ್ರೆ ಮೈನಸ್ 4 ಬರ್ಕೊಳ್ತೀನಿ. ಸಿ ಉಂಟಾ ಇಲ್ಲಿ? ಇಲ್ಲ, 0. Alpha plus beta equal to minus b by a, 0 plus 4 ಇಲ್ಲಿ ಮೇಲೆ ತೊಗೊಂಡಿದ್ದು ಆಲ್ಫಾ ಅಂತ ಹೇಳಿದ್ರೆ 1 0 ಸಿಕ್ಕಿದೆ, ಬೀಟಾ ಅಂತ ಹೇಳಿದ್ರೆ 4 ಸಿಕ್ಕಿದೆ. ಈಕ್ವಲ್ ಟು ಮೈನಸ್ ಬ್ರ್ಯಾಕೆಟ್ ಹಾಕಿ ಬಿ ಅಂತ ಹೇಳಿದ್ರೆ ಪುನಃ ಮೈನಸ್ 4, ಆಗ ಮೈನಸ್ ಇಂಟು ಮೈನಸ್ ಪ್ಲಸ್ 4 ಆಗುತ್ತೆ, ಬೈ 1. ಆಗ ಉತ್ತರ ಎಷ್ಟು ಬಂತು? 4. ಆಗ ಇಲ್ಲಿನೂ 4 ಇಲ್ಲಿನೂ 4, ಸರಿ ಆಯಿತು. Alpha into beta equal to c by b. Alpha ಅಂತ ಹೇಳಿದ್ರೆ 0, ಬೀಟಾ ಅಂತ ಹೇಳಿದ್ರೆ 4 ಈಕ್ವಲ್ ಟು 0, ಸಿ ಅಂತ ಹೇಳಿದ್ರು 0, 0 ಬೈ 1. 0ಯಿಂದ ಗುಣಿಸಿದ್ರು 0, 0ಯನ್ನು 1ರಿಂದ ಭಾಗಿಸಿದ್ರು ಆನ್ಸರ್ 0 ಬರ್ತದೆ. ಸೊ ಎಡಗಡೆ LHS equal to RHS ಆಗಿದೆ. ನೆಕ್ಸ್ಟ್ ಪ್ರಾಬ್ಲಮ್, ಒಂದು ತ್ರಿಭುಜದ ಪಾದವು ಎತ್ತರದ ಅರ್ಧ, ಪಾದವು ಎತ್ತರದ ಎರಡರಷ್ಟಕ್ಕಿಂತ 4 ಸೆಂಟಿಮೀಟರ್ ಇದೆ, 4 ಸೆಂಟಿಮೀಟರ್ ಹೆಚ್ಚಾಗಿದೆ. ಆಗ ಎತ್ತರ ಕೊಟ್ಟಿಲ್ಲ ಅವರು, ಎತ್ತರ ಎಷ್ಟು ಕೊಟ್ಟಿದ್ದಾರೆ, ಎತ್ತರ ಎಷ್ಟು ಅಂತ ಕೊಟ್ಟಿದ್ದಾರೆ ಎಕ್ಸ್. ಪಾದ ಎಷ್ಟಂತೆ? ಪಾದವು ಎತ್ತರದ ಎರಡರಷ್ಟು, 2 ಇಂಟು ಎಕ್ಸ್ ಎರಡರಷ್ಟಕ್ಕಿಂತ ಎಷ್ಟು ದೊಡ್ಡದು? 4 ದೊಡ್ಡದು. ಹಾಗಾದರೆ ತ್ರಿಭುಜದ ವಿಸ್ತೀರ್ಣ, ವಿಸ್ತೀರ್ಣ ಏನು? ತ್ರಿಭುಜದ ವಿಸ್ತೀರ್ಣ ಅರ್ಧ ಇಂಟು ಪಾದ ಇಂಟು ಎತ್ತರ. ಈಸಿಯಾಗಿ ಮಾಡಿಬಿಡ್ಬೋದಲ್ಲ. ಓಕೆ, ಲೆಕ್ಕ ಮಾಡೋಣ ಈಗ. ಈಗ ತ್ರಿಭುಜದ ವಿಸ್ತೀರ್ಣ ಅರ್ಧ ಇಂಟು ಪಾದ ಇಂಟು ಎತ್ತರ ಅಂತ ಕೊಟ್ಟಿದ್ದೀವಿ. ವಿಸ್ತೀರ್ಣ 48 ಕೊಟ್ಟಿದ್ದಾರೆ. ಈಗ ಈಕ್ವಲ್ ಟು ಅರ್ಧ ಇಂಟು ಪಾದ ನಮಗೆ 2x plus 4, ಎತ್ತರ ಬಂದು ಎಕ್ಸ್. ಇದನ್ನು ಅಡ್ಡ ಗುಣಾಕಾರ ಮಾಡಿ, 2 8 16, 1 2 4 8 1 9, 96 ಈಕ್ವಲ್ ಟು 2x plus 4 into ಈ ಎಕ್ಸ್ ಗುಣಿಸಿ 2x square plus 4x minus 96 equal to 0. ಇದನ್ನು ಎರಡರಿಂದ ಭಾಗಿಸಿ, ಎಲ್ಲವೂ ಎರಡರಿಂದ ಭಾಗ ಆಗುತ್ತೆ. ಆಗ ಎಕ್ಸ್ ಸ್ಕ್ವಯರ್ ಪ್ಲಸ್ 2x minus 2 4 8, 2 8 16 equal to 0. ಈಗ ಮೈನಸ್ 48 ಎಕ್ಸ್ ಸ್ಕ್ವಯರ್, ಮೊದಲ ಪದ ಮತ್ತು ಕೊನೆಯ ಪದವನ್ನು ಗುಣಿಸಿದಾಗ ನಮಗೆ ಮೈನಸ್ 48 ಎಕ್ಸ್ ಸ್ಕ್ವಯರ್. ಈಗ ಇದನ್ನು ಏನು ಮಾಡಬೇಕು? ಎರಡು ನಂಬರ್ ಹುಡುಕಬೇಕು. ಯಾವ ಕ್ರಿಯೆ ಮಾಡಬೇಕು? ಇಲ್ಲಿ ಮೈನಸ್ ಇರೋದ್ರಿಂದ ಕಳೆಯುವ ಕ್ರಿಯೆ ಮಾಡಬೇಕು. ನಮಗೆ ಕಳೆದಾಗ ಎಷ್ಟು ಬರಬೇಕು? 2 ಬರಬೇಕು. 8 6 48. ಇಲ್ಲಿ ದೊಡ್ಡ ಸಂಖ್ಯೆ, ಇಲ್ಲಿ ದೊಡ್ಡ ಸಂಖ್ಯೆಯಿಂದ ಪ್ಲಸ್ ಹಾಕಬೇಕು ಅಂತ ಗೊತ್ತಾಗುತ್ತೆ, ಯಾಕಂದರೆ ಇಲ್ಲಿ ಪ್ಲಸ್ 2x ಬೇಕು. ಇಲ್ಲಿ ನಾನು ಮೈನಸ್ ಹಾಕ್ತೀನಿ, ಯಾಕಂತೇಳಿದ್ರೆ 8ರಿಂದ 6 ಕಳೆದ್ರೆ ನನಗೆ ಪ್ಲಸ್ 2 ಬರ್ತದೆ. ಎಕ್ಸ್ ಸ್ಕ್ವಯರ್ ಪ್ಲಸ್ 8x minus 6x minus 48 equal to 0. ಇಲ್ಲಿ ಸಾಮಾನ್ಯ ಬಂದು ಎಕ್ಸ್, ಎಕ್ಸ್ ಪ್ಲಸ್ 8, ಏನು ಇಲ್ಲಿ ಬರೆದಿದ್ರು ಅದನ್ನೇ ಬರೀರಿ, ಎಕ್ಸ್ ಪ್ಲಸ್ 8 ಅಂತ, ಈಕ್ವಲ್ ಟು 0. ಇಲ್ಲಿ ಮೈನಸ್ 6. ಆಗ ಒಂದು ಸಲ ಎಕ್ಸ್ ಪ್ಲಸ್ 8 ಅಂತ ಬರಿತೀರಾ, ಇನ್ನೊಂದು ಸಲ ಬ್ರ್ಯಾಕೆಟ್ಲಿರುವ ಎಕ್ಸ್ ಮೈನಸ್ 6, ಬ್ರ್ಯಾಕೆಟ್ ಹೊರಗಿರುವಂಥ ಈ ಎಕ್ಸ್ ಮತ್ತು ಮೈನಸ್ 6ನ್ನು ಬರಿತೀರಾ, equal to 0. X is equal to minus 8, ಇದನ್ನು ತೊಗೊಳಕ್ಕಾಗಲ್ಲ. X is equal to minus 6 ಇದು ಆಚೆ ಹೋಗುವಾಗ ಏನಾಗುತ್ತೆ? ಪ್ಲಸ್ 6 ಆಗುತ್ತೆ. ಈಗ ತ್ರಿಭುಜದ ಎತ್ತರ ಬಂದು ಎಷ್ಟಾಯಿತು? 6 ಆಯಿತು. ತ್ರಿಭುಜದ ಪಾದ ಬಂತು 2 ಇಂಟು 6 ಪ್ಲಸ್ 4, 2 6 ಎಷ್ಟು? 12 ಪ್ಲಸ್ 4 16 ಬಂತು. ಇದನ್ನು ಕೆಳಗೆ ಬರಿಬೇಕು ಮಕ್ಕಳೇ, ಇಲ್ಲಿ ಜಾಗ ಇಲ್ಲ ನನಗೆ, ಅದಕ್ಕೆ ಬರೆದಿದ್ದೀನಿ. ಪುನಃ ಇಲ್ಲಿ ಬರಿಬೇಕು. ತ್ರಿಭುಜದ ಎತ್ತರ 6 ಸೆಂಟಿಮೀಟರ್, ತ್ರಿಭುಜದ ಪಾದ ಎಷ್ಟು? 2 ಇಂಟು 6 ಮಾಡಿ ಇದನ್ನು 16. ನಿಮಗೆ ಸರಿ ಉಂಟಾ ತಪ್ಪುಂಟಾ ಅಂದರೆ ನೀವು ವೆರಿಫೈ ಮಾಡಿ ನೋಡ್ಕೊಳ್ಬೇಕಾದ್ರೆ ಮಾಡ್ಬೋದಲ್ವಾ? ಹೇಗೆ ಮಾಡ್ತೀರಾ? ಅರ್ಧ ಇಂಟು ಪಾದ ಇಂಟು ಎತ್ತರ. ಅರ್ಧ ಪಾದ ಎಷ್ಟು ಬಂದಿದೆ ನಿಮಗೆ? 16 ಬಂದಿದೆ. ಎತ್ತರ ಎಷ್ಟು ಬಂದಿದೆ? 6 ಬಂದಿದೆ. 48 ಬರ್ತದ ನೋಡಿ, 6 ಬಂದಿದೆ, ಇದು 16 ಬಂದಿದೆ ಅಲ್ವಾ? ಎರಡೊಂದ್ಲಿ ಎರಡು ಮೂರ್ಲಿ 16 ಮೂರ್ಲಿ 48, ಈ ಕಡೆನೂ 48. ಅರ್ಥ ಆಯ್ತಲ್ವ? ಈ ರೀತಿ ವೆರಿಫೈ ಮಾಡ್ಕೋಬೋದು. ಇದು ಯಾವುದು ಕ್ವಾಡ್ರಾಟಿಕ್ ಇಕ್ವೇಷನಲ್ಲಿ ಈ ಪ್ರಾಬ್ಲಮ್ ಬಂದರೆ ಮಾತ್ರ, ಈ ಥರ ಪ್ರಾಬ್ಲಮ್ಸ್ ಬಂದರೆ ಮಾತ್ರ, ಸಮೀಕರಣ ಮಾಡಿ ಮಾಡುವಂಥ ಪ್ರಾಬ್ಲಮ್ ಅಂದರೆ ನೀವು ಈಸಿಯಾಗಿ ವೆರಿಫೈ ಮಾಡುವಂಥ ಕೆಲವೊಂದು ಪ್ರಾಬ್ಲಮ್ಸನ್ನು ವೆರಿಫೈ ಮಾಡ್ಕೋಬೋದು, ನೀವು ಮಾಡಿ ಸರಿ ಉಂಟಾ ತಪ್ಪು ಉಂಟಾ ಅಂತ ನೋಡಲಿಕ್ಕೆ. ಓಕೆ, ನೆಕ್ಸ್ಟ್ ಪ್ರಾಬ್ಲಮ್ ಏನು ಕೇಳಿದ್ರೆ,
ಹೊರಟ ಮಕ್ಕಳ ಸಂಖ್ಯೆ ಎಕ್ಸ್, ಆಹಾರಕ್ಕೆ ತಗಲುವ ಖರ್ಚು 900. ಒಂದು ವಿದ್ಯಾರ್ಥಿಗೆ ಎಷ್ಟಾಗುತ್ತೆ? 900 ಬೈ ಎಕ್ಸ್ ವಿದ್ಯಾರ್ಥಿಗಳು ಎಷ್ಟು ರೂಪಾಯಿ ಬರ್ತದೆ ನೋಡಬೇಕು. ಆದರೆ 10 ವಿದ್ಯಾರ್ಥಿಗಳು ಅಚಾನಕ್ಕಾಗಿ ಏನು ಮಾಡಿದ್ರು? ಕಡಿಮೆ ಆದರು, ಬರಲಿಕ್ಕಾಗಲಿ ಹೋಗ್ಲಿಕ್ಕಾಗಲಿಲ್ಲ. ಆಗ ಒಬ್ಬ ವಿದ್ಯಾರ್ಥಿಗೆ ಇನ್ನು ಎಕ್ಸ್ ಮೈನಸ್ 10 ಮಾಡಬೇಕು, ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಡಿಮೆ ಮಾಡಬೇಕಾಗ್ತದೆ, ಆಯಿತಾ? ನಾವು ಈ ಫಸ್ಟು ಎಕ್ಸ್ ಅನ್ನು 900 ರೂಪಾಯಿನ ಎಕ್ಸ್ ವಿದ್ಯಾರ್ಥಿಗಳಿಗೆ ಹಂಚಿ ವ್ಯತ್ಯಾಸ ಎಷ್ಟಾಗುತ್ತಂತೆ, ಎಷ್ಟು ಹೆಚ್ಚು ಬರ್ತದೆ ಇವರಿಗೆ? 15 ರೂಪಾಯಿ ಜಾಸ್ತಿ ಬರ್ತದೆ. ಆಗ ನಾವಿದನ್ನು ಲೆಕ್ಕ ಮಾಡಬೇಕಾದ್ರೆ 15 ರೂಪಾಯಿ ಜಾಸ್ತಿ ಬರ್ತದಲ್ವ? 900 ಬೈ ಎಕ್ಸ್ ಮೈನಸ್ 10 ಮೈನಸ್ 900 by X equal to ಎಷ್ಟು ಬಂತು? 15 ರೂಪಾಯಿ ಬಂತು. ಈಗ ಇಲ್ಲಿ ಎಕ್ಸ್ ಇಂಟು ಎಕ್ಸ್ ಮೈನಸ್ 10 ಅಂತೇಳೋದು ಲಾಸಹ ಆಗುತ್ತೆ ಮಕ್ಕಳೇ. ಎಕ್ಸ್ ಇದು ಒಂದೇ ಮಗ್ಗಿಲಿ ಹೋಗೋದ ಕಾರಣ ಇದನ್ನೇ ಲಾಸಹ ಕಂಡುಹಿಡಿಬೇಕಾದ್ರೆ ನಾವು ಲಾಸಹ ಈಗ ಹಾಕಿ ಮಾಡ್ತೀವಿ. ಒಂದೇ ಮಗ್ಗಿಲಿ ಹೋಗಲ್ಲ ಅಂತ ಹೇಳಿದ್ರೆ ಕುಣಿಸಿರ್ತೀವಿ. ಅದೇ ಥರ ಎಕ್ಸ್ ಮೈನಸ್ 10 ಇಂಟು ಎಕ್ಸನ್ನು ಕುಣಿಸ್ತೀವಿ. ಇಲ್ಲಿ ಮೇಲೆ ಬಂದು 900 ಇಂಟು ನೋಡಿ ಈ ಎಕ್ಸ್ ಮೈನಸ್ 5 10 ಈ ಎಕ್ಸ್ ಮೈನಸ್ 10 ಹೋಗುತ್ತೆ. ಆಗ 900 ಇಂಟು ಎಕ್ಸ್ ಎಷ್ಟಾಗುತ್ತೆ? 900 X minus ಈ ಎಕ್ಸ್ ಕ್ಯಾನ್ಸಲ್ ಆಗಿ ಮೈನಸ್ 900 ಇಂಟು ಎಕ್ಸ್ ಮೈನಸ್ 10 ಆಗುತ್ತೆ ಮಕ್ಕಳೇ, ಈಕ್ವಲ್ ಟು 15. ಈಗ ಗುಣಿಸಿ 900 x minus 900 into x minus 900 x minus minus into minus ಏನಾಗುತ್ತೆ? ಪ್ಲಸ್ ಆಗುತ್ತೆ. 10 ಇಂಟು 900 9000 ಭಾಗಿಸು x into x x square minus 10 x equal to 15. ಈಗ ಇದನ್ನು ಅಡ್ಡ ಗುಣಾಕಾರ ಮಾಡಿ. ಇಲ್ಲಿ ಪ್ಲಸ್ 900 ಎಕ್ಸ್ ಮೈನಸ್ 900 ಎಕ್ಸ್ ಕ್ಯಾನ್ಸಲ್ ಆಯಿತು. ಆಗ 15 ಇಂಟು ಎಕ್ಸ್ ಸ್ಕ್ವಯರ್ ಎಷ್ಟಾಗುತ್ತೆ? 15 ಎಕ್ಸ್ ಸ್ಕ್ವಯರ್ ಮೈನಸ್ 150 ಎಕ್ಸ್ ಈ ಮೈನಸ್ ಇದನ್ನು ಈಚೆ ತಂದರೆ ಏನಾಯಿತು? 9000 ಈಕ್ವಲ್ ಟು 0. ಈಗ ಮಕ್ಕಳೇ 15ನೇ ಮಗ್ಗಿಲಿ ಹೋಗುತ್ತೆ ನೋಡಿ. 15ನೇ ಮಗ್ಗಿಲಿ ಎಲ್ಲವನ್ನು ಬಾಗ್ಸೋಣ. 15ರಿಂದ ಬಾಗಿಸಿದಾಗ 15 ಒಂದ್ಲಿ 15, ಆಗ ಇಲ್ಲಿ ಎಕ್ಸ್ ಸ್ಕ್ವಯರ್ ಉಳಿತದೆ. ಮೈನಸ್ 15 ಹತ್ತಲಿ 150, ಆಗ 10 ಎಕ್ಸ್ ಮೈನಸ್ 15 15 15 ಆರ್ಲಿ 15 ಆರ್ಲಿ 90, ಇಲ್ಲಿ 2 ಉಳ್ಕೊಳ್ತದೆ. ಓಕೆ, ಈಕ್ವಲ್ ಟು 0. ಈಗ 600 into x square, 600 into x square minus 600 x square ಆಗುತ್ತೆ. ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ. ಇಲ್ಲಿ ಮೈನಸ್ ಇರೋದ್ರಿಂದ ಎರಡು ಸಂಖ್ಯೆ ನೋಡಬೇಕು, ಕಳೆದ್ರೆ ನನಗೆ 10 ಬರಬೇಕು. ಎಂಥ 10? ಮೈನಸ್ 10 ಬರಬೇಕು. ನೋಡಿ, 32ಲಿ 30 ಇಂಟು 20, 30 ಇಂಟು 20 ಮಾಡಿದ್ರೆ 60 ಬರ್ತದೆ. ಇಲ್ಲಿ ನನಗೆ ಮೈನಸ್ 10 ಬೇಕಾಗಿರೋದ್ರಿಂದ ದೊಡ್ಡ ಸಂಖ್ಯೆಗೆ ಮೈನಸ್ ಹಾಕ್ತೀನಿ, ಚಿಕ್ಕ ಸಂಖ್ಯೆಗೆ ಪ್ಲಸ್ ಹಾಕ್ತೀನಿ. ಆಗ ಇದನ್ನು ಎಕ್ಸ್ ಸ್ಕ್ವಯರ್ ಮೈನಸ್ 30 ಎಕ್ಸ್ ಪ್ಲಸ್ 20 ಎಕ್ಸ್ ಮೈನಸ್ 600 equal to 0. ಇಲ್ಲಿ ಸಾಮಾನ್ಯ ಎಕ್ಸ್ ಎಕ್ಸ್ ಮೈನಸ್ 30 ಬರೀರಿ. ಇಲ್ಲಿ ಏನು ಬರಿತೀರೋ ಅದನ್ನು ಹಾಗೇ ಬರ್ಕೊಳ್ಳಿ. ಎಕ್ಸ್ ಮೈನಸ್ 30, ಇಲ್ಲಿ ಪ್ಲಸ್ 20 ಈಕ್ವಲ್ ಟು 0. ಎಕ್ಸ್ ಮೈನಸ್ 30 ಎರಡು ಸಲ ಇರೋದ್ರಿಂದ ಎಕ್ಸ್ ಮೈನಸ್ 30 ಹಾಗೇ ಬರೀರಿ. ಉಳಿದಿದ್ದು ಎಕ್ಸ್ ಪ್ಲಸ್ 20 ಈಕ್ವಲ್ ಟು 0. ಒಂದು ಸಲ ಎಕ್ಸ್ ಮೈನಸ್ 30 ಎಕ್ಸ್ ಮೈನಸ್ 30 equal to 0, x is equal to 30, x plus 20 equal to 0, x is equal to minus 20 ಬರ್ತದೆ. ಇದು ಪ್ಲಸ್ 30. ಆಗ ನಾವು ಯಾವುದನ್ನು ತೊಗೋಬೇಕು? ಪ್ಲಸ್ಸನ್ನು ತೊಗೋಬೇಕು. ಆಗ ಪ್ರವಾಸಕ್ಕೆ ಹೊರಟ ಮಕ್ಕಳ ಸಂಖ್ಯೆ ಎಕ್ಸ್ ಅಂತ ತೊಗೊಂಡಿದ್ದೀವಿ. ಆಗ ಎಷ್ಟು ಬರ್ತದೆ ಮಕ್ಕಳ ಸಂಖ್ಯೆ? 30 ಬರ್ತದೆ. ಈಗ ಇದು ಮಾಡಿ ಸರಿ ಉಂಟಾ ಅಂತ ಇದರಲ್ಲಿ ಹಾಕಿ ನೋಡಿ. ಇದರಲ್ಲಿ ಹಾಕಿ ನೋಡಿದಾಗ ಈಗ ಎಡಗಡೆನೂ 15 ಬರಬೇಕು, ಬಲಗಡೆನೂ 15 ಬರಬೇಕು. ಅರ್ಥ ಆಯ್ತಾ? ಆಗ ಮಾಡಿದರೆ ಸರಿಯಾಗಿ ಮಕ್ಕಳ ಸಂಖ್ಯೆ 30. ನೋಡಿ ಇಲ್ಲಿ ಎಕ್ಸ್ ಅಂತ ಹೇಳಿದ್ರೆ ಇಲ್ಲಿ 30 ಮಕ್ಕಳೇ, 0ಗೆ 0 ಹೋಯಿತು, 3 30. ಈಗ 45ರಿಂದ 35 ಹೋದರೆ 15 ಬರ್ತದಲ್ವಾ? ಎಡಗಡೆನೂ 15 ಬಂತು, ಬಲಗಡೆನೂ 15 ಬಂತು. ಆಗ ಇಲ್ಲಿ ನಾವು ಮಕ್ಕಳ ಸಂಖ್ಯೆ ಪ್ರವಾಸಕ್ಕೆ ಹೊರಟವರು ಎಕ್ಸ್, ಆದರೆ ಪ್ರವಾಸಕ್ಕೆ ಹೋದವರು ಎಷ್ಟು? ಪ್ರವಾಸಕ್ಕೆ ಹೋದ ವಿದ್ಯಾರ್ಥಿಗಳ ಸಂಖ್ಯೆ, ಇದನ್ನು ಸರಿ ಮಾಡ್ಕೊಳ್ಳಿ.
ಪ್ರವಾಸಕ್ಕೆ ಹೊರಟ ವಿದ್ಯಾರ್ಥಿಗಳು 30, ಹೋದ ವಿದ್ಯಾರ್ಥಿಗಳು, ಪ್ರವಾಸಕ್ಕೆ ಹೋದ ವಿದ್ಯಾರ್ಥಿಗಳು 30ರಿಂದ 10 ಜನ ಹೋಗಲಿಲ್ಲಲ್ಲ, ಎಷ್ಟು ಜನ ಹೋದರು? 20 ಜನ ಹೋದರು. ಅರ್ಥ ಆಯ್ತಾ? ಪ್ರವಾಸಕ್ಕೆ ಹೊರಟವರು 20. ಇದನ್ನು ನಾವು ತಾಳೆ ನೋಡೋದು ಅಂತೇಳಿದ್ರೆ ಅಲ್ಲಿ ವ್ಯಾಲ್ಯೂ ಹಾಕಿ, ಇಲ್ಲಿ ವ್ಯಾಲ್ಯೂ ಹಾಕಿದಾಗ 900 ಭಾಗಿಸು 30 ಮೈನಸ್ 10 ಮೈನಸ್ 900 ಭಾಗಿಸು 30 ಈಕ್ವಲ್ ಟು 15. ಈಗ 900 ಭಾಗಿಸು 30ರಿಂದ 10 ಕಳೆದ್ರೆ 20 ಬರ್ತದೆ, ಮೈನಸ್ 900 ಭಾಗಿಸು 30 ಮಾಡಿದಾಗ ನಮಗೆ ಎಷ್ಟು ಬಂತು? 3ಕ್ಕೆ 3 0 ಕ್ಯಾನ್ಸಲ್ ಆಯಿತು, ಇಲ್ಲಿ 3 30 ಅಲ್ವಾ, 0 0 ಕ್ಯಾನ್ಸಲ್ ಆಯಿತು, 3 ಎಷ್ಟಲಿ 3 30 90. ಈಗ ಇಲ್ಲಿ 45 ಬರ್ತದೆ, 45ರಿಂದ 30 ಕಳೆದ್ರೆ 15 ಬರ್ತದೆ. ಎಡಗಡೆನೂ ಬಲಗಡೆನೂ ಎರಡು ಏನಾಗುತ್ತೆ? 15 15. ಆಗ ನೀವು ಮಾಡಿದ ಲೆಕ್ಕ ಏನಾಗಿದೆ? ಸರಿಯಾಗಿದೆ ಅಂತ ಅರ್ಥ. ನೆಕ್ಸ್ಟ್ ಲೆಕ್ಕ. ಓಕೆ, ACB ಅರ್ಧವೃತ್ತಖಂಡ, AB equal to 10 centimetre. ಇದನ್ನು ಫುಲ್ AB 10 centimetre ಅಂತ ಕೊಟ್ಟಿದ್ದಾರೆ. ನನಗೆ AC ಇದೆಷ್ಟು ಕೊಟ್ಟಿದ್ದಾರೆ? 6 ಸೆಂಟಿಮೀಟ್ರ್ ಅಂತ ಕೊಟ್ಟಿದ್ದಾರೆ. ಅರ್ಧ ವೃತ್ತದಲ್ಲಿನ, ಈ ವೃತ್ತದಲ್ಲಿನ ಅರ್ಧ ವೃತ್ತಖಂಡ ಅಂತ ಹೇಳಿದ್ರೆ ಈ ಖಂಡ ಇಲ್ಲಿ ಉಂಟಲ್ಲ, ಈ ಖಂಡ, ಇದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಈಗ ಇದು ಒಂದು ತ್ರಿಜ್ಯಾಂತರ ಖಂಡ ಬರಲ್ಲ, ಯಾಕೆಂತಂದರೆ ತ್ರಿಜ್ಯ ಅಲ್ಲ ಮಕ್ಕಳು, ವೃತ್ತ ಫುಲ್ ಕೊಟ್ಟಿದ್ರೆ ನಾವೇನಾದರೂ ತ್ರಿಜ್ಯಾಂತರ ಖಂಡ ಅಲ್ಲ, ಈ ವೃತ್ತಖಂಡದಲ್ಲಿನ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಆಗ ನಾವೇನು ಮಾಡಬೇಕು? ಅರ್ಧ ವೃತ್ತಖಂಡದ ವಿಸ್ತೀರ್ಣ, ಅರ್ಧ ವೃತ್ತದ ವಿಸ್ತೀರ್ಣ, ಅರ್ಧ ವೃತ್ತದ ವಿಸ್ತೀರ್ಣ ಮೈನಸ್ ಈ ACB ತ್ರಿಭುಜದ ವಿಸ್ತೀರ್ಣ ಮೈನಸ್ ಮಾಡಬೇಕು. ACB Tribhuja ACBಯ ವಿಸ್ತೀರ್ಣ. ಈಗ ಅದು ಹಾಗೆ ಮಾಡಬೇಕಂತೇಳಿದ್ರೆ ನನಗೆ ಇದು ಗೊತ್ತಿದೆ 6, ಇದು 10 ಗೊತ್ತಿದೆ, ಇದನ್ನು ಕಂಡುಹಿಡಬೇಕು. ಇದೇನು ಲಂಬಕೋನ ಅಲ್ವಾ, ಇದೊಂದು ಅರ್ಧ ವೃತ್ತಖಂಡ. ಯಾಕೆಂದರೆ ಅರ್ಧ ವೃತ್ತಖಂಡ ಅಂತ ಹೇಳಿದ ತಕ್ಷಣ ಇದು ಈ ಕೋನ ಎಷ್ಟಾಗಿರ್ತದೆ? C 90 degree ಆಗಿರ್ತದೆ. ಇದು 90 ಡಿಗ್ರಿ ಆಯಿತು ಅಂತ ಹೇಳಿದ್ರೆ ಇದು ಪೈಥಾಗೊರಸ್ನ ಪ್ರಮೇಯ ಅನ್ವಯಿಸ್ಬೋದಲ್ವಾ. ಆಗ ನಾನು ಇದನ್ನು ಕಂಡಿಡ್ಕೋಬೇಕು ಫಸ್ಟು. ಆಗ AC square equal to AC square, sorry AC square ಅಲ್ಲ, AB square equal to AC square plus CB square. ಈಗ AB ಅಂತ ಹೇಳಿದ್ರೆ 10 ಸ್ಕ್ವಯರ್ ಈಕ್ವಲ್ ಟು AC ಅಂತ ಹೇಳಿದ್ರೆ 6 ಸ್ಕ್ವಯರ್ ಪ್ಲಸ್ CB ಗೊತ್ತಿಲ್ಲ, CB ಸ್ಕ್ವಯರ್ನ ಹಾಗೆ ಬರೀರಿ. 10 ಹತ್ತಲಿ 100 ಮೈನಸ್ 3 3 6 ಆರ್ಲಿ 36 equal to CB square. ಆಗ ಎಷ್ಟು ಬಂತು? 64 ಈಕ್ವಲ್ ಟು CB square. ಆಗ ವರ್ಗಮೂಲ CB equal to ವರ್ಗಮೂಲ 64. ವರ್ಗಮೂಲ ಎಷ್ಟು? 64ರ ವರ್ಗಮೂಲ 8. CBಯ ಬೆಲೆ ಎಷ್ಟಾಗುತ್ತೆ? CB equal to 8. CB ಇದು 8 ಸೆಂಟಿಮೀಟ್ರ್. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಈ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯೋಕೆ ಗೊತ್ತು. ಅರ್ಧ ವೃತ್ತದ ವಿಸ್ತೀರ್ಣ ಅಂತ ಹೇಳಿದ್ರೆ ಪೈ ಆರ್ ಸ್ಕ್ವಯರ್ ಬೈ 2. ಪೈ ಅಂತ ಹೇಳಿದ್ರೆ ಎಷ್ಟು? 22/7 ಇಂಟು ಆರ್ ಅಂತ ಹೇಳಿದ್ರೆ ಎಷ್ಟು? ಆರ್ ಬೆಲೆ ನಾವು ತ್ರಿಜ್ಯ ತಗೊಂಡ್ರೆ 5 ಅಲ್ವಾ? 5 ಇಂಟು 5 ಬೈ 2 ಮಾಡಿ. ಫಸ್ಟ್ ಇದನ್ನು ಕಂಡುಹಿಡಿದು ಉತ್ತರವನ್ನು ಎಷ್ಟರಿಂದ ಭಾಗಿಸ್ಬೇಕು? 7ರಿಂದ ಭಾಗಿಸ್ಬೇಕು. ಆಗ 25 ಇಂಟು 22 ಗುಣಿಸಿದಾಗ ನಮಗೆ ಪಾದ ಅಂತ ಹೇಳಿದರೆ ಇಲ್ಲಿ ಪಾದ ಬಂದು ನಮಗೆ ಇಲ್ಲಿ ಪಾದ 6 ಸೆಂಟಿಮೀಟ್ರ್ ಇದೆ, ಎತ್ತರ ಬಂದು 8 ಸೆಂಟಿಮೀಟ್ರ್ ಅಂತ ತಗೊಳ್ತೀವಿ. 2 ಒಂದ್ಲಿ 2 ನಾಲ್ಕಲಿ 4 ಆರ್ಲಿ ಎಷ್ಟು ಬಂತು? 24. ಅದನ್ನ ಮೈನಸ್ 24 ಮಾಡಿದ್ರೆ ಈಗ ಇದನ್ನು 39.2 ಇಲ್ಲಿ 24 ಅಂತ ಬರ್ಕೊಳ್ಬೇಕು. ಈಗ 2 ಬಿಂದು 9ರಿಂದ 4 ಕಳೆದ್ರೆ 5, 3ರಿಂದ 2 ಕಳೆದ್ರೆ 1. ಉತ್ತರ ಬಂದು 15.2, ಎರಡು ಡಿಜಿಟಿಗೆ ಬೇಕಾದರೂ ಮಾಡ್ಕೊಳ್ಳಿ, ಸೆಂಟಿಮೀಟರ್ ಸ್ಕ್ವಯರ್. ಓಕೆ, ನಾನು ಒಂದೇ ಡಿಜಿಟಿಗೆ ಮಾಡಿದ್ದೀನಿ. 39.2 ಮೈನಸ್ 24, ಈಗ ಇದು ಉತ್ತರ ಬರ್ತದೆ. ಪಾಯಿಂಟ್. ನೆಕ್ಸ್ಟ್ ಲೆಕ್ಕ. ಒಂದು ಪಾತ್ರೆಯು ಶಂಕುವಿನಾಕಾರದ ತಲೆ ಕೆಳಗಾದ ಶಂಕುವಿನಾಕಾರದಲ್ಲಿದೆ. ಅದರ ಎತ್ತರ ಕೊಟ್ಟಿದ್ದಾರೆ, ತೆರೆದ ಮೇಲ್ಭಾಗದ ವಿಸ್ತೀರ್ಣ ಕೊಟ್ಟಿದ್ದಾರೆ. ಶಂಕು ತೆರ ಹೆಂಗಿದೆ ಅಂತ ಪಾತ್ರೆ ಈ ಥರ ಇದೆ. ಓಕೆ, ಶಂಕುವೆ ಹೀಗೆ ಬರೆದಿದೆ. ಎತ್ತರ ಎಷ್ಟಿದೆ? 8 ಇದೆ. ಎತ್ತರ ಕೊಟ್ಟಿದ್ದಾರೆ 8. ತೆರೆದ ಮೇಲ್ಭಾಗ ಇದ್ರದ್ದು ತ್ರಿಜ್ಯ ಕೊಟ್ಟಿದ್ದಾರೆ, ಇಲ್ಲಿಂದ ಇಲ್ಲಿ ತನಕ 5. ಅಂಚಿನವರೆಗೆ ಫುಲ್ ನೀರು ತುಂಬಿದಂತೆ. ಈ ಪಾತ್ರೆಯಲ್ಲಿ 0.5 ಒಂದೊಂದು ಸಣ್ಣ ಗೋಲಿ ಥರ ಇರುವಂತಹ 5 ಸೆಂಟಿಮೀಟರ್ ತ್ರಿಜ್ಯ ಇರುವಂತಹ ಗೋಳಾಕಾರದ ಗುಂಡನ್ನು ಇದರೊಳಗೆ ಹಾಕಿದ್ದಾರೆ. ಹಾಕಿದ ತಕ್ಷಣ ಒಂದು ನಾಲ್ಕನೇ ಒಂದು ಭಾಗದಷ್ಟು ನೀರೇನಾಗಿದೆ? ಹೊರಚೆಲ್ಲಿದೆ. ನೀರು, ಮರಳು ಆ ಥರ ಎಲ್ಲ ಬಂದ ತಕ್ಷಣ ಏನು ಕಂಡುಹಿಡಿಬೇಕು ಮಕ್ಕಳೇ? ಘನಫಲ ಕಂಡುಹಿಡಿಬೇಕು. ಪಾತ್ರೆಯಲ್ಲಿ ಹಾಕಿದ ಸೀಸದ ಗೋಳಗಳೆಷ್ಟು ಅಂತ. ಈಗ ನೀವು ಈಗ ಯಾವುದೇ ಬಾಕ್ಸಿರ್ತಾನೆ ನಮ್ಗೆ ಎಷ್ಟು ಗೋಳ, ಸೀಸದ ಗೋಳ ಸಿಗ್ತದೆ ಅಂತ. ಯಾವುದು? ಶಂಕುವಿನ ಘನಫಲ ಭಾಗಿಸು ಯಾವುದರ ಘನಫಲ? ನಮ್ಮ ಗೋಳದು ಸಣ್ಣ ಸಣ್ಣ ಗುಂಡಿದೆಯಲ್ವ, ಆ ಗೋಳಾಕೃತಿಯ ಗುಂಡಿನ ಘನಫಲ. ಆದರೆ ಎಷ್ಟು ನೀರು ಚೆಲ್ಲಿದೆ ಅಂತಲೂ ಕೊಟ್ಟಿದ್ದಾರೆ. ಆಗ ನಾವೇನು ಮಾಡೋಣ, ಈಸಿಯಾಗಿ ಮಾಡ್ಕೊಂಡು ಹೋಗೋಣ ಅಲ್ವಾ. ಸೀಸದ ಗುಂಡುಗಳ ಸಂಖ್ಯೆ, ಸೀಸದ ಗೋಳಾಕಾರದ ಸೀಸದ ಗುಂಡುಗಳ ಸಂಖ್ಯೆ. ಫಸ್ಟ್ ಏನು ಮಾಡಬೇಕು, ಎಷ್ಟು ನೀರು ಚೆಲ್ಲಿದೆ ಇದರಲ್ಲಿ? ಸಿಲಿಂಡ್ರಲ್ಲಿ ನಾಲ್ಕನೇ ಒಂದು ಭಾಗ, ಸಿಲಿಂಡ್ರಲ್ಲ ಅದು ಶಂಕುವಿನಲ್ಲಿ ನಾಲ್ಕನೇ ಒಂದು ಭಾಗದಷ್ಟು ನೀರು ಚೆಲ್ಲೋಗಿದೆ. ಆಗ ಘನಫಲ ಬಂದು 1/3 ಪೈ ಆರ್ ಸ್ಕ್ವಯರ್ ಹೆಚ್ ಶಂಕುವಿನ ಘನಫಲ. ಮತ್ತು ಯಾವುದು ಸೀಸದ ಕಡ್ಡಿಯ ಘನಫಲ ಬಂದು 2/3, ಯಾಕೆಂದರೆ ಗೋಳಾಕಾರದಲ್ಲಿರೋದ್ರಿಂದ, ಅರ್ಧ ಗೋಳ ಅಲ್ಲ, ಗೋಳಾಕಾರದಲ್ಲಿರೋದ್ರಿಂದ ಇದರ ಸೂತ್ರ 4 ಬೈ ಗೋಳದ ಘನಫಲ 4/3. ಇಲ್ಲಿ ಪೈ ಇದ್ರದ್ದು ತ್ರಿಜ್ಯನೇ ಬೇರೆ ಮಕ್ಕಳೇ. ಆಗ ಇಲ್ಲಿ ನಾವು ಸ್ಮಾಲ್ ಆರ್ ಸ್ಕ್ವಯರ್ ಬರೆಯೋಣ, ಇದನ್ನು ಕ್ಯಾಪಿಟಲ್ ಆರ್ ಸ್ಕ್ವಯರ್ ಅಂತ ಬರೆಯೋಣ. ಯಾಕೆ ಅಂತ ಹೇಳಿದ್ರೆ ಇದ್ರದ್ದು ತ್ರಿಜ್ಯನೇ ಬೇರೆ, ಇದ್ರದ್ದು ತ್ರಿಜ್ಯನೇ ಬೇರೆ. Pi r square, pi r cube. ಸೂತ್ರ ಏನಾಗುತ್ತೆ? 1/4 1. ಯಾಕೆ 1/4? ನಾಲ್ಕನೇ ಒಂದು ಭಾಗದಷ್ಟು ನೀರು ಹೊರ ಚೆಲ್ಲಿದೆ ಅಂತಿರೋದ್ರಿಂದ ಈ ಘನಫಲದ ಇದರಿಂದ ಚೆಲ್ಲಿದೆ ಅಲ್ವಾ, ಅದನ್ನು ಸೇರಿಸ್ಕೊಂಡಿದ್ದೀನಿ. Into 1/3 pi r square H. ದೊಡ್ಡ ಆರ್ ಹಾಕಿದ್ದೀನಿ ಯಾಕೆಂದರೆ ತ್ರಿಜ್ಯ ಬೇರೆ ಬೇರೆ ಇರೋದ್ರಿಂದ. ಈಗ 1 ಬೈ ನೋಡಿ ಮಕ್ಕಳೇ, ಈ 3 ಕೆಳಗಿರುವಂಥ 3 ಈ 3 ಕ್ಯಾನ್ಸಲ್ ಆಗಿ ಹೋಗುತ್ತೆ. ಆಗ 1/4 ಇದು ಮೇಲೆ ಬರುವಾಗ 1/4 ಇಂಟು ಇದರ ಅರ್ಥ ಇಂದು ಕೆಳಗಿದೆ ಅಂತ 4/1 ಅಂತ, ಅದು ಮೇಲೆ ಬರುವಾಗ 1/4 ಆಗುತ್ತೆ. Next pi r square H ಭಾಗಿಸು ಪೈ ಸ್ಮಾಲ್ ಆರ್ ಸ್ಕ್ವಯರ್. ಮತ್ತು ಈ ಪೈ ಈ ಪೈ ಏನಾಗುತ್ತೆ, ಪುನಃ ಕ್ಯಾನ್ಸಲ್ ಆಗುತ್ತೆ. ಆಗ 1/4 4 16. ಆರ್ ಸ್ಕ್ವಯರ್ ಅಂದರೆ ದೊಡ್ಡ ಆರ್ ತ್ರಿಜ್ಯ ಎಷ್ಟು ಬರ್ತದೆ, ಅದು 5 ಸೆಂಟಿಮೀಟರ್ ಬರ್ತದೆ. ಆಗ 5 ಸ್ಕ್ವಯರ್ ಅಂತ ಬರಿತೀನಿ. 5 ಸ್ಕ್ವಯರ್ ಬದಲು ನಾನು 5 ಇಂಟು 5 ಅಂತ ಬರಿತೀನಿ. ಹೆಚ್ ಅದರ ಎತ್ತರ ಬಂದು ಎಷ್ಟು ಕೊಟ್ಟಿದ್ದಾರೆ ಅವರು, 8 ಅಂತ ಕೊಟ್ಟಿದ್ದಾರೆ. 8 ಹಾಗೆ ಬರಿತೀನಿ. ಆರ್ ಕ್ಯೂಬ್ ಅಂದರೆ 0.5 3 ಸಲ ಬರಿಬೇಕು ಮಕ್ಕಳೇ. 0.5 ಗುಂಡುದು ಅಷ್ಟೇ ತ್ರಿಜ್ಯ ಇರೋದು, 0.5 0.5. ಈಗ ನಾವು 1/16 ಇಂಟು 5 5 25 ಇಂಟು 8 ಇದನ್ನು ಗುಣಿಸಿದಾಗ 5 5 25, 25 5 125 ಬರ್ತದೆ ಮಕ್ಕಳೇ. 125 ಎಷ್ಟು ಅಂಕಿ ಆದಮೇಲೆ ಬಿಂದು, 1 2 3 ಅಂಕಿ ಆದಮೇಲೆ ಬಿಂದು. ಆಗ ಇಲ್ಲಿ 0.2 125. ಈಗ 8 1 8, 8 2 16, ಅರ್ಥ ಆಯ್ತಲ್ವಾ? 8 1 8, 8 2 16. ಈಗ 25 ಇದನ್ನು ಗುಣಿಸ್ಕೊಳ್ಳಿ. 25 ಬೈ 2 ಇಂಟು 125 ಎಷ್ಟು ಬರ್ತದೆ? 250. ಬಿಂದು ಎಲ್ಲಿ ಬರಬೇಕು? ಬಿಂದು ಇಲ್ಲಿಗೆ ಬರಬೇಕು, ಬಿಂದು ಅಲ್ವಾ? 2 ಇದನ್ನು ಗುಣಿಸಿದಾಗ ಇದನ್ನು 250 ಬರ್ತದೆ. ಈಗ ನಾವು ಈ ಬಿಂದುವನ್ನು ತೆಗಿಬೇಕಂತ ಹೇಳಿದ್ರೆ ಎಷ್ಟು ಬಿಂದು ಆದಮೇಲೆ ಎಷ್ಟು ಅಂಕಿದೆ? 1 2 3. ಆಗ ಮೇಲೆ ಎಷ್ಟು ಸೊನ್ನೆ ಹಾಕಬೇಕು? 3 ಸೊನ್ನೆ ಹಾಕಬೇಕು. ಆಗ 25,000 ಭಾಗಿಸು 250. ನೋಡಿ, 250 ಒಂದ್ಲಿ, 250 ಒಂದ್ಲಿ, ಇಲ್ಲಿ 2 ಸೊನ್ನೆ ಇದೆ. ಇಲ್ಲಿ ಎಷ್ಟು ಗುಂಡುಗಳು? 100 ಗುಂಡುಗಳು. 100 ಎಷ್ಟು ಗುಂಡುಗಳು ಹಾಕಿದರೆ 100 ಗುಂಡುಗಳು ಆಯಿತಾ? ಗುಂಡುಗಳ ಸಂಖ್ಯೆ ಕೇಳಿದರೆ 100 ಗುಂಡುಗಳು. ನೆಕ್ಸ್ಟ್ ಪ್ರಶ್ನೆ, ವರ್ಗ ಘನಾಕೃತಿಯ ಮರದ ವಸ್ತುವಿನ ಒಂದು ಮುಖದ ಒಳಭಾಗವು ತಗ್ಗಾಗುವಂತೆ ಅರ್ಧಗೋಳವನ್ನು ಕೊರೆಯಲಾಗಿದೆ. ವರ್ಗಘನದ ಅಂಚಿನಲ್ಲಿ ಫಸ್ಟು ಯಾವ ಘನಾಕೃತಿ ಆಯಿತು, ಘನಾಕೃತಿ ಇತ್ತು, ವರ್ಗ ಘನಾಕೃತಿ. ಈಗ ಅದರಿಂದ ತೆಗೆದಿರೋದು ಅರ್ಧಗೋಳ. ವರ್ಗಘನದ ಅಂಚಿನ ಉದ್ದವು ಅರ್ಧಗೋಳದ ವ್ಯಾಸದ 7 ಸೆಂಟಿಮೀಟ್ರಿಗೆ, ವ್ಯಾಸ ಕೊಟ್ಟಿದ್ದಾರೆ 7 ಸೆಂಟಿಮೀಟ್ರ್ ಅಂತ, ಆಗ ಅಂಚು ಸಹ 7 ಸೆಂಟಿಮೀಟ್ರ್. ನೂತನವಾಗಿ ಉಂಟಾದ ಘನದ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ.
ಮಕ್ಕಳೇ, ಈ ಆಕೃತಿಯ ಪೂರ್ಣ ಈ ಘನಾಕೃತಿಯಲ್ಲಿದೆ, ಇದೊಂದು ಮರದ ಪೀಸ್ ಅಂತ ತಿಳ್ಕೊಳ್ಳಿ. ಇದನ್ನು ಕಟ್ ಮಾಡಿ ತೆಗೆದಿದ್ದೀವಿ ನಾವು. ಎರಡು ಸಲ ವೃತ್ತವಾದ ವಿಸ್ತೀರ್ಣ ಇದನ್ನು ಅಳೆಯೋದ್ರಿಂದ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಅದನ್ನು ಮೈನಸ್ ಮಾಡಬೇಕಾಗತ್ತೆ ಮಕ್ಕಳೇ. ಓಕೆ, ಆಗ ವೃತ್ತದ ವಿಸ್ತೀರ್ಣ ಇದು ವೃತ್ತಾಕಾರದಲ್ಲಿದೆ, ಅದರ ಮೇಲೆ ಅರ್ಧಗೋಳದ ಮೇಲೆ ಯಾವ ಆಕಾರದಲ್ಲಿರ್ತದೆ, ವೃತ್ತಾಕಾರದಲ್ಲಿರ್ತದೆ. ನಿಮ್ಗೆ ಗೊತ್ತಿದೆ ನಿಂಬೆಹಣ್ಣಿನ ಮೇಲೆ ಯಾವ ಆಕಾರದಲ್ಲಿ ವೃತ್ತಾಕಾರ ಇದೆ. ಆಗ ಅದನ್ನು ಮೈನಸ್ ಮಾಡಿದೆ, ಎರಡು ಸಲ ಕ್ಯಾಲ್ಕುಲೇಷನ್ ಆಗೋದ್ರಿಂದ ಈ ರೀತಿ ಮಾಡಬೇಕಾಗತ್ತೆ, ಮೈನಸ್ ಮಾಡಿ. ನೆಕ್ಸ್ಟ್ ಲೆಕ್ಕ ಮಕ್ಕಳೇ, √5 ಒಂದು ಅಭಾಗಲಬ್ಧ ಸಂಖ್ಯೆ. ಮೂರನೇ ಪ್ರಶ್ನೆಯಲ್ಲೂ ಕ್ವಶನ್ ಪೇಪರ್ಲ್ಲೂ ಸೇಮ್ ಇದೇ ಕೇಳಿದ್ದಾರೆ, ಆದ್ದರಿಂದ ನೀವು ಅದನ್ನು ಅಲ್ಲಿಂದನೇ ನೋಡ್ಕೊಂಡು ಕಲ್ತ್ಕೊಳ್ಳಿ. ಓಕೆ, √4 ಅದು ತುಂಬ ಇಂಪಾರ್ಟೆಂಟ್ ಇರೋದ್ರಿಂದ ಲೆಕ್ಕ ಬಂದಿದೆ, ಆದರೆ ಕೇಳಿರೋದು ಬೇರೆ ಥರ ಆಗಿದೆ ನೋಡಿ. ADC ಇದೇ ಚಿತ್ರ ಅಲ್ವಾ, ABC ಅಲ್ಲಿ ABC ಇಲ್ಲಿ ಕೋನ BAC equal to ADC ಅಂತ ಕೊಟ್ಟಿದ್ದಾರೆ, ADC ಅಂತ. ಇಲ್ಲಿ ಏನಂತ ಫಸ್ಟ್ ಏನು ಮಾಡಬೇಕಾಗುತ್ತೆ, ಎರಡು ತ್ರಿಭುಜಗಳು ಸರ್ವಸಮ ಅಂತ, ಸರ್ವಸಮ ಅಲ್ಲ ಸಮರೂಪ ಅಂತ ಸಾಧಿಸಬೇಕಾಗುತ್ತೆ. ಫಸ್ಟ್.
ಪೇಪರ್ಲ್ ಆಗಿರೋದ್ರಿಂದ ಅವ್ರು ಏನು ಕೇಳಿದರೆ ಅಷ್ಟನ್ನೇ ಬರೆದ್ರೆ ಸಾಕು ಮಕ್ಕಳು. ಇದನ್ನು ಏನು ಕೇಳಿದರೆ ಅದನ್ನು ಮಾಡಿಬಿಡಿ. ಓಕೆ.